ಎಲ್ರಿಗೂ ನಮಸ್ಕಾರ ದುನಿಯಾ ವಿಜಿ ಸರ್ ಅಂದ್ರೆ ನನ್ನ ಪ್ರಕಾರ ಫಿನಿಕ್ಸ್ ಇದ್ದಂಗೆ ಯಾಕಂದ್ರೆ ವೇದಿಕೆಗೆ ನಿಂತಾಗ ಮೈಕ್ ಕೊಟ್ಟಾಗ ಮಾತಾಡಬೇಕು ಅಂತ ಕೆಲವೊಬ್ರು ಮಾತಾಡ್ತಾರೆ ಅದರ ನನ್ನ ಬಗ್ಗೆ ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ ಏನಿದೆ ಅದನ್ನ ನೇರವಾಗಿ ಮಾತಾಡ್ತೀವಿ ಯಾಕಂದ್ರೆ ನನ್ನ ದುನಿಯಾ ವಿಜಿ ಸರ್ ಸಂಪರ್ಕ ಬಹಳ ವರ್ಷಗಳಿಂದ ನನಗೆ ಅವರಲ್ಲಿ ಏನ್ ಬಹಳ ಇಷ್ಟ ಆಗಿದ್ದು ಅಂದ್ರೆ ಯಾರಾದ್ರೂ ಕ್ಯಾಮ್ರಾ ಮುಂದೆ ನಿಂತಾಗ ಕ್ಯಾಮ್ರಾ ಹಿಂದ್ಗಡೆ ಇರೋರ ಬಗ್ಗೆ ಕಮೆಂಟ್ ಮಾಡೋದು ಬಹಳ ಈಸಿ ಒಬ್ಬ ಪ್ರೊಡ್ಯೂಸರ್ ಆಗಿ ಒಬ್ಬ ಡೈರೆಕ್ಟರ್ ಆಗಿ ಒಬ್ಬ ಹೀರೋ ಆಗಿ ಒಬ್ಬ ಪ್ರೇಕ್ಷಕನಾಗಿ ಜವಾಬ್ದಾರಿಯುತವಾಗಿ ಸಿನಿಮಾ ಮಾಡ್ಕೊಂಡು ಬಂದಿದ್ದಾರೆ ಅದನ್ನ ಪ್ರೂವ್ ಮಾಡಿದ್ದಾರೆ ಎಲ್ಲಾರು ಹೇಳ್ತಾರೆ ಎಲ್ಲ ಕೆಲಸ ಎಲ್ಲರೂ ಕೆಲವು ಮಾಡೋಕ್ಕಾಗಲ್ಲ ಅಂತ ಮನ್ಸಿದ್ರೆ ಸಾಕು ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು ಅಂತ ಮಾತಾಡೋರು ಮಾತಾಡ್ತಾ ಇರ್ಲಿ ಕಾಲಿಳೆಯೋರು ಎಳಿತಾ ಇರ್ಲಿ ಬದುಕೋರು ನಾವು ಎಲ್ಲಿದ್ರೂ ಬದುಕೆ ತೋರಿಸ್ತೀವಿ ಅನ್ನೋದಕ್ಕೆ ಒಂದು ನಿದರ್ಶನ ನಮ್ಮ ರುಜಿ ಸರ್ ಮಾತಾಡೋರು ಮಾತಾಡ್ತಾ ಇರಲಿ ಕಾಲಿಳಿಯವ್ರು ಎಳಿತಾ ಇರ್ಲಿ ಬದುಕೋರು ನಾವು ಎಲ್ಲಿದ್ರು ಬದುಕೆ ತೋರಿಸ್ತೀವಿ ಅನ್ನೋದಕ್ಕೆ ಒಂದು ನಿದರ್ಶನ ನಮ್ಮ ದುನಿಯಾ ವಿಜಿತ್ ಸರ್ ಅದೇ ರೀತಿ ಇವತ್ತು ಈ ಫಂಕ್ಷನ್ ಅಲ್ಲಿ ಇವೆಂಟ್ ಅಲ್ಲಿ ದುನಿಯಾ ವಿಜಿತ್ ಸರ್ ಮಗಳು ಅದೇ ರೀತಿ ನಮ್ಮ ವಿನಯ್ ರಾಜ್ಕುಮಾರ್ ಅವರು ಇದಾರೆ ಇನ್ನ ಕೆ ಪಿ ಶ್ರೀಕಾಂತ್ ಸರ್ ನಾನು ಅವ್ರ ಬಗ್ಗೆ ಬಹಳ ಖುಷಿ ಅಂದ್ರೆ ಸಿನಿಮಾ ಪ್ರಮೋಷನ್ ಮಾಡಿದ ಕಲ್ ಮಾಡೋದು ಕಲ್ತಿದ್ದ ನಾವು ಕೆಪಿ ಶ್ರೀಕಾಂತ್ ಸರ್ ವತಿಯಿಂದ ಯಾಕೆಂದ್ರೆ ಪಬ್ಲಿಸಿಟಿ ದರ್ ಇಸ್ ನೋ ಬಿಸ್ನೆಸ್ ಲೈಕ್ ಶೋ ಬಿಸ್ನೆಸ್ ಅಂತಾರಲ್ಲ ಹಂಗೆ ನಿಮ್ಮ ಡಬ್ಬದಲ್ಲಿ ಏನಿದೆ ಏನಿಲ್ಲ ಗೊತ್ತಿಲ್ಲ ಅಲ್ಲಡಿಸ್ತಾ ಅಷ್ಟೇ ಜನ ತಿರ್ಗಿ ನೋಡ್ಬೇಕು ಯಾವತ್ತು ಅಷ್ಟೇ ಸೀಡ್ ನಾವ್ ಬಿತ್ಬೇಕು ಯಾವ ಬೀಜ ಏನು ಅಂತ ಮೊಳಕೆ ಒಡ್ಮೇಲ್ ಗೊತ್ತಾಗಬೇಕು ಅದ್ ಯಾವ ಸಸಿ ಅಂತ ಯಾಕಂದ್ರೆ ನಡೋರು ಗೊತ್ತಿರ್ತದ್ ಯಾವ ಸಸಿ ಅಂತ ಆ ವಿಚಾರದಲ್ಲಿ ನಾನು ಕೆ ಪಿ ಶ್ರೀಕಾಂತ್ ಸರ್ಗೆ ನಾನು ಬಹಳ ಗೌರವಿಸ್ತೀನಿ ಅದೇ ರೀತಿ ನಮ್ಮ ಗೆಳೆಯರು ನೀನ ಸಂಸದೀಶ್ ಅವರು ಮತ್ತೆ ಮಾಸ್ಟರ್ ಇದ್ದಾರೆ ನಮ್ಮ ವಿನೋದ್ ಮಾಸ್ಟರ್ ನಮ್ಗೆ ಸೆಟ್ಟಲ್ ಅಲ್ಲ ಬಹಳಷ್ಟು ಸಲ ಬಿರಿಯಾನಿ ಬಿರಿಯಿತ ತಿನ್ಸಿದ್ರು ಇವಾಗ ದುನಿಯಾ ವಿಜಿತ್ ಸರ್ಗೆ ತಿನ್ನಿಸ್ತೀರಾ ಅದೇ ರೀತಿ ಇನ್ನ ಅನೇಕ ಸರ್ ನಾನು ನಿಮ್ಗೆ ಬಹಳ ಇಷ್ಟಪಡ್ತೀನಿ ನಿಮ್ಮ ಆಕ್ಟಿಂಗು ಮತ್ತೆ ನಮ್ಮ ಮಾಸ್ತಿ ಕನ್ನಡದ ಆಸ್ತಿ ವೇದಿಕೆ ಮೇಲೆ ಇದಾರೆ ಇನ್ನು ಮಾಧ್ಯಮದವರು ಬೇಕಾದಷ್ಟು ಜನ ಇಲ್ಲಿ ಇದ್ದೀರಿ ಇವಾಗ ಫೋನಲ್ಲಿ ಬರಬೇಕಾದ್ರೆ ಕೆಲವೊಬ್ರು ಮಾತಾಡ್ತಾ ಇದ್ರು ಸರ್ ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಮಾಡುವಂತ ಏನೋ ನಮ್ಮ ಚೇಂಬರಲ್ಲಿ ಒಂದಷ್ಟು ಜನ ಕೂತಿದ್ದಾರೆ ಎಲ್ಲ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ತರ್ತಾ ಇದ್ದಾರೆ ಸ್ಟಾರ್ ರೇಟಿಂಗ್ ಯಾರು ಯಾರಿಗೂ ಕೊಡೋಂಗಿಲ್ಲ ಅಂತ ಹೇಳಿ ಸೊ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇರ್ತದೆ ಒಂದು ಸಿನಿಮಾನ ನಿಲ್ಸ್ಕೊಂಡು ಥಿಯೇಟ್ರಲ್ಲಿ ಉಳಿಸ್ಕೊಂಡು ಎಕ್ಸಿಬಿಟರ್ ಡಿಸ್ಟ್ರಿಬ್ಯೂಟರ್ ಹತ್ರ ದುಡ್ಡು ವಸೂಲಿ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಪ್ರೊಡ್ಯೂಸರ್ ಮುಕ್ಕಾಲ್ ವಗ ಸತ್ತೋಗಿರ್ತಾನೆ ಯಾಕಂದ್ರೆ ಇವತ್ತೇನಾದ್ರೂ ಇಂಡಸ್ಟ್ರಿ ಬದುಕಿದೆ ಅಂತ ಆದ್ರೆ ಇದು ಒಂದು ಟೀಮ್ ಅಂತ ಇದ್ದಾಗ ಮಾತ್ರ ಇಂಡಸ್ಟ್ರಿ ಬದುಕೋಕ್ ಸಾಧ್ಯ ಒಬ್ಬರಿಂದ ಇಂಡಸ್ಟ್ರಿ ಅಲ್ಲ ಒಬ್ಬರಿಂದ ಇಂಡಸ್ಟ್ರಿ ಅಲ್ಲ ಒಬ್ಬರಿಂದ ಇಂಡಸ್ಟ್ರಿ ಅಲ್ಲ ಯಾರು ಹೇಳೋಂಗಿಲ್ಲ ಇಂಥವ್ರು ಇಲ್ಲ ಅಂದ್ರೆ ಓಡಲ್ಲ ಅಂತಲ್ಲ ಬೇಕಾದಷ್ಟು ಸಿನಿಮಾ ದುನಿಯಾ ವಿಜಿ ಸರ್ ಇವತ್ತು ಡೈರೆಕ್ಷನ್ ಮಾಡಿ ಸಲಗ ಇರ್ಬೋದು ಭೀಮಾ ಇರ್ಬೋದು ಪ್ರೂವ್ ಮಾಡಿ ತೋರಿಸಿದಾರಲ್ಲ ಸೊ ಅದು ಒಂದು ದೊಡ್ಡ ನಿದರ್ಶನ ಇಲ್ಲಿ ಯಾರು ಯಾರಿಗೋಸ್ಕರ ಅಂತನೋ ಇಂಡಸ್ಟ್ರಿನ ಗ್ರಾಂಟೆಡ್ ಆಗಿ ತಗೊಳಂಗಿಲ್ಲ ಇಂಡಸ್ಟ್ರಿ ಇವ್ರದ್ದು ಇಂಥ ವರ್ಗದ್ದು ಅಂತೇಳಿ ಒಂದು ಸಿನಿಮಾ ಒಂದು ನಮ್ಮ ಸಿನಿಮಾದ ಒಂದು ಬೆಸ್ಟ್ ಪಾರ್ಟ್ ಏನು ಅಂದ್ರೆ ಯಾವ ಜಾತಿ ಜನಾಂಗ ಯಾವ್ದು ಇಲ್ಲಿ ವರ್ಕ್ ಆಗಲ್ಲ ಒಂದೇ ಜಾತಿ ಸಿನಿಮಾ ಜಾತಿ ಅಷ್ಟೇ ಯಾವ ಜಾತಿ ಕಲಾವಿದರ ಜಾತಿ ಯಾವ ಜಾತಿ ನಿರ್ಮಾಪಕರ ಜಾತಿ ಯಾವ ಜಾತಿ ಟೆಕ್ನಿಷಿಯನ್ ಜಾತಿ ಅನ್ನೋದು ಅಷ್ಟೇ ಬಹಳ ಖುಷಿ ಆಗ್ತದೆ ಯಾಕೆಂದ್ರೆ ಅನೇಕ ನಮ್ಮ ಇಲ್ಲ ಇದರಲ್ಲ ನಮ್ಮ ಕನಕ್ಪುರ್ ರೋಡ್ ಕಿಂಗ್ ಅಂತಾನೆ ಹೇಳ್ಬೋದು ಯಾಕಂದ್ರೆ ನಮ್ಮ ಜಮೀನ್ ಅಲ್ಲಿದೆ ಇಲ್ಲಿ ಅಂದ್ರೆ ನಮ್ಮ ಇವ್ರು ಇದಾರಲ್ಲ ಅಪ್ಪ ಯೋಗೀಶ್ ಅವರು ಅವ್ರ ಅವ್ರ ಜಾಗ ಇದೆಯಲ್ಲ ಅಲ್ಲಿ ಅಂತಾರೆ ನಮ್ದು ಏನೇ ಜಾಗ ಇರ್ಲಿ ಎತ್ತನೇ ಇರ್ಲಿ ಅಂದ್ರೆ ಒಬ್ಬ ಆರ್ಟಿಸ್ಟ್ ಅಂತ ಆದರೆ ಆರ್ಟಿಸ್ಟ್ಗೆ ಕೊಡುವಂತ ಗೌರವ ಅದು ಯಾಕಂದ್ರೆ ಸರಸ್ವತಿ ಪುತ್ರರು ಅಂತ ಎಲ್ಲಾರು ಕರೆಯಲ್ಲ ಅದೇ ರೀತಿ ಕಲಾವಿದ್ರು ಅಂತ ಬಂದಾಗ ಎಲ್ಲರೂ ಗೌರವಿಸ್ತಾರೆ ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ಬಹಳ ದೊಡ್ಡ ಜವಾಬ್ದಾರಿ ಆಗಿರ್ತದೆ ಈ ಸಿನಿಮಾಕ್ಕೆ ನಮ್ಮ ಸಾಕಾರ ಇರ್ತದೆ ಸಿಟಿ ಲೈಟ್ಸ್ ಸಿನಿಮಾ ಒಳ್ಳೇದಾಗ್ಲಿ ಲೈಟ್ಸ್ ಅಂತ ಏನಕ್ಕೆ ಇಟ್ಟಿದ್ದಾರೆ ಗೊತ್ತಿಲ್ಲ ಸಿಗರೇಟ್ ಲೈಟ್ಸ್ ಕೇಳ್ತಾ ಇದ್ವಿ ಇವಾಗ ಸಿಟಿ ಲೈಟ್ಸ್ ಅಂತ ಇದೆ ಅದೇ ರೀತಿ ನಮ್ಮ ಸರ್ ಇದಾರೆ ಸುರೇಶ್ ಸರ್ ಇದಾರೆ ಎಲ್ ವೈ ರಾಜೇಶ್ ಸರ್ ಮತ್ತು ಮೊನ್ನೆ ಅಷ್ಟೇ ಸಿನಿಮಾ ರಿಲೀಸ್ ಆಯಿತು ಅವ್ರ ಸಿನಿಮಾನು ಭಾಳ ಚೆನ್ನಾಗಿ ಓಡಿದೆ ಏನಂದರೆ ಇಲ್ಲಿ ನಮ್ಮಲ್ಲಿ ಕ್ಯಾಟಗರೈಸ್ ಮಾಡ್ಬಿಡ್ತಾರೆ ಡಿಸ್ಕ್ರಿಮಿನೇಷನ್ ಮಾಡ್ಬಿಡ್ತಾರೆ ಇದು ಮಾಸ್ ಸಿನಿಮಾ ಇದು ಕ್ಲಾಸ್ ಸಿನಿಮಾ ಅಂತೇಳಿ ಸೊ ಹಂಗಾಗಿ ಅವರು ಮಲ್ಟಿಪ್ಲೆಕ್ಸಲ್ಲೇ ಇರ್ತಾರೆ ಆ ಮಲ್ಟಿಪ್ಲೆಕ್ಸಿಂದ ಒಂದು ಒಂದಷ್ಟು ಮಾಸ್ ಸಿನಿಮಾಗಳು ಬಂದು ಒಂದು ಬಿ ಸಿ ಸೆಂಟರ್ಗಳಿಗೂ ಬರಬೇಕು ಅಂತ ನಾನು ಕೇಳ್ಕೊಳ್ತೀನಿ ಈ ಸಿನಿಮಾ ಮುಖಾಂತರ ಒಂದಷ್ಟು ಜನ ಕಲಾವಿದ್ರು ಒಂದಷ್ಟು ಜನ ನಿರ್ದೇಶಕರು ಒಂದಷ್ಟು ಜನ ಸಿನಿಮಾ ಕೆಲಸ ಮಾಡಿರೋರಿಗೆ ನಿಮ್ ಆಶೀರ್ವಾದ ಇರಲಿ ಅಂತ ಕೇಳ್ಕೊಂತೀನಿ ವೀಕ್ಷಕರೇ ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ